ನೀನು ಇಲ್ಲಿಂದ ಹೋದ್ರೆ ನನಗೆ ಬಡ್ಸೋರ್ ಯಾರು, ತಿನ್ಸೋರ್ ಯಾರು ಅಂತ ಅಭಯ್ ಕೇಳಿದ ಕೂಡಲೇ ಆರಾಧ್ಯ ಶಾಕ್ ಆಗಿ ಹೋಗ್ತಾಳೆ. ಏನು, ನಾನು ನಿನಗೆ ತಿನ್ನಿಸ್ಬೇಕಾ ಅಂತ ಆರಾಧ್ಯ ಕೇಳಿದ ಕೂಡಲೇ, ಹೌದು, ನೀನೇ ನಿನ್ನ ಕೈಯಾರೆ ನನಗೆ ಊಟ ಮಾಡಿಸ್ಬೇಕು ಅಂತ ಕಣ್ಣು ಹೊಡಿತಾನೆ ಅಭಯ್. ಆರಾಧ್ಯಗಂತೂ ಅಭಯ್ ಮಾತುಗಳನ್ನ ಕೇಳ್ತಾ ಇದ್ರೆ ಇದು ಅಭಯ್ನೇನಾ ಅಂತ ಅನುಮಾನ ಬರೋ ಅಷ್ಟು ಬದಲಾಗಿ ವರ್ತಿಸ್ತಾ ಇದ್ದಾನೆ ಅಭಯ್. ಆರಾಧ್ಯ ಅವನನ್ನೇ ನೋಡ್ತಾ ಇದ್ರೆ, ಇವಾಗೇನು ನೀನು ಊಟ ಮಾಡ್ಸಲ್ವಾ ನನಗೆ? ಹಾಗಾದ್ರೆ ನನಗೆ ಊಟ ಬೇಡ ಅಂತ ಅಭಯ್ ಎದ್ದೇಳೋಕೆ ಹೋಗ್ತಾ ಇದ್ರೆ ತಕ್ಷಣ ತಟ್ಟೆಗೆ ಊಟ ಬಡಿಸ್ತಾಳೆ ಆರಾಧ್ಯ. ಆದ್ರೆ ಅಭಯ್ ಮಾತ್ರ ತಿನ್ನದೆ ಆರಾಧ್ಯಾಳನ್ನೇ ನೋಡ್ತಾ ಕೂತಿದ್ದಾನೆ. ನನಗೆ ತುಂಬಾ ಕೆಲ್ಸ ಇದೆ, ನೀನು ಬೇಗ ತಿನ್ಸಿದ್ರೆ ನಾನು ತಿಂದು ಹೋಗಿ ನನ್ನ ವರ್ಕ್ ಫಿನಿಶ್ ಮಾಡ್ಕೊಳ್ತೀನಿ ಅಂತ ಅಭಯ್ ಹೇಳಿದ್ರೆ, ನನಗಾಗಲ್ಲ ಅಭಯ್, ಬಡ್ಸಿದೀನಿ ತಾನೆ, ನೀನೇ ತಿನ್ನು. ಇಷ್ಟು ದಿನ ಯಾರು ತಿನ್ನಿಸ್ತಾ ಇದ್ರು ನಿನಗೆ? ನೀನೇ ತಿಂತಾ ಇದ್ದೆ ತಾನೆ. ಮತ್ತೆ ಇವತ್ತೇನಾಗಿದೆ ನಿನಗೆ? ಯಾಕೆ ಹೀಗೆ ವಿಚಿತ್ರವಾಗಿ ಬಿಹೇವ್ ಮಾಡ್ತಾ ಇದೀಯಾ ಅಂತ ಕೇಳ್ತಾಳೆ ಆರಾಧ್ಯ. ಆಗ್ಲೇ ಹೇಳದ್ನಲ್ಲ, ಮತ್ತೆ ಅದನ್ನೇ ಎಷ್ಟು ಸಲ ಹೇಳಲಿ? ಸರಿ ಬಿಡು, ಹಾಗಾದ್ರೆ ನಿಮ್ಮ ಅಪ್ಪಾಜಿಗೆ ಹೇಳ್ತೀನಿ ನಾವಿಬ್ರು ಚೆನ್ನಾಗಿಲ್ಲ ಅಂತ ಅಂತ ಅಭಯ್ ಹುಬ್ಬು ಎಗರಿಸಿ ಕಣ್ಣು ಹೊಡೆದು ಹೇಳಿದ ಕೂಡ್ಲೆ, ಬೇಡ ಬೇಡ ಪ್ಲೀಸ್ ಅಂತ ಅವನ ಪಕ್ಕವೇ ಕೂತ್ಕೊಂಡು ಸ್ಪೂನ್ ತಗೊಳ್ಳೋಕೆ ಹೋಗ್ತಾ ಇದ್ದವಳು ತಕ್ಷಣ ಅಭಯ್ ನೋಟಕ್ಕೆ ಹೆದ್ರಿ ಸ್ಪೂನ್ನ ಅಲ್ಲೇ ಬಿಟ್ಟು ಕೈಯಲ್ಲಿ ಅನ್ನವನ್ನ ಕಲಿಸ್ತಾ ಮನದಲ್ಲೇ, ಈ ಅಭಯ್ ನನ್ನನ್ನ ಇವತ್ತು ಅಳಿಸ್ಬೇಕು ಅಂತ ಕಂಕಣ ಕಟ್ಟಿ ನಿಂತಿರೋ ಹಾಗೆ ಕಾಣಿಸ್ತಾ ಇದೆ ಅಂತ ಅಂದುಕೊಂಡವಳು ಅನ್ನವನ್ನ ಕಲಸಿ ಅಭಯ್ಗೆ ತುತ್ತಿಡ್ತಾಳೆ. ಅವಳು ಅವನಿಗೆ ತಿನ್ನಿಸ್ತಾ ಇದ್ರೆ ಅವಳ ಬೆರಳುಗಳಿಗೆ ಅಭಯ್ ತುಟಿಗಳು ಮೆತ್ತಗೆ ತಾಕ್ತಾ ಇದ್ರೆ ಯಾವುದೋ ಒಂದು ರೀತಿಯ ಅರಿಯದ ಕಸಿವಿಸಿ ಆಗ್ತಾ ಇದೆ ಅವಳಿಗೆ. ನನ್ನನ್ನ ಆಟ ಆಡ್ಸೋಕೆ, ನನ್ನನ್ನ ಅಳ್ಸೋಕೆ ನಿನಗೆ ಈಗಲೇ ಸರಿಯಾದ ಟೈಮ್ ಸಿಕ್ಕಿದೆ ಈಡಿಯಟ್, ಅದಕ್ಕೆ ನನ್ನನ್ನ ಹೀಗೆಲ್ಲ ಟಾರ್ಚರ್ ಮಾಡಿ ಸಾಯಿಸ್ತಿದ್ಯಾ ಅಲ್ವಾ ಅಂತ ಮನದಲ್ಲೇ ಬೈಕೊಂಡೆ ಪೂರ್ತಿ ಅನ್ನವನ್ನ ಅಭಯ್ಗೆ ತಿನ್ನಿಸಿ ಆರಾಧ್ಯ ಕೈ ತೊಳ್ಕೊಳ್ಳೋಕೆ ಹೋಗ್ತಾ ಇದ್ರೆ ಅವಳನ್ನ ತಡೆದ ಅಭಯ್, ಎಲ್ಲಿಗೆ ಹೋಗ್ತಾ ಇದೀಯಾ ಅಂತ ಕೇಳ್ತಾನೆ. ಇದೇನು ಹೀಗ್ ಕೇಳ್ತಾ ಇದೀಯಾ, ಕೈ ತೊಳ್ಕೊಳಕ್ ಹೋಗ್ತಾ ಇದ್ದೀನಿ ಅಂತಾಳೆ ಆರಾಧ್ಯ. ಆದ್ರೆ ಅಭಯ್ ಮಾತ್ರ ಆರಾಧ್ಯ ಕೈ ಹಿಡಿದು ಕೂರ್ಸಿ ತಾನೇ ಊಟ ಬಡಿಸ್ಕೊಂಡು ಅನ್ನ ಕಲಸಿ ಆರಾಧ್ಯ ಬಾಯಿಯ ಹತ್ರಕ್ಕೆ ಹಿಡಿತಾನೆ. ಆರಾಧ್ಯ ಬಾಯಿ ಬಿಟ್ಟು ಏನು ಹೇಳ್ದೆ.
ಅಭಯ್ನೇ ಸ್ವಲ್ಪ ಹೊತ್ತು ಸೀರಿಯಸ್ ಆಗಿ ನೋಡ್ತಾ ಇದ್ದಾಳೆ. ನಾನು ನಿನ್ನನ್ನ ಅಳ್ಸೋದಕ್ಕೆ ಹೀಗೆಲ್ಲ ಮಾಡ್ತಾ ಇಲ್ಲ ಆರು, ನಿನ್ ಮೇಲಿರೋ ಪ್ರೀತಿಯಿಂದಾನೇ ಇದೆಲ್ಲವನ್ನ ಮಾಡ್ತಾ ಇದ್ದೀನಿ. ಆದ್ರೆ ಈ ಸೀರಿಯಸ್ ಲುಕ್ಕುಗಳೆಲ್ಲ ನಿನಗೆ ಸ್ವಲ್ಪವೂ ಸೂಟ್ ಆಗೋದಿಲ್ಲ, ಮೊದ್ಲು ಬಾಯ್ ತೆಗಿ ಅಂತ ನಿಧಾನವಾಗಿ ಹೇಳ್ತಾನೆ ಅಭಯ್. ಅವನ್ ಮಾತನ್ನ ಕೇಳಿದ ಆರಾಧ್ಯ, ನಾನೇ ತಿಂತೀನಿ ಅಭಯ್, ಪ್ಲೀಸ್ ನೀನ್ ಹೋಗಿ ನಿನ್ ವರ್ಕ್ ಮಾಡ್ಕೋ ಅಂತಾಳೆ. ಅಯ್ಯೋ ದೇವ್ರೇ, ಈ ಪೆದ್ದು ಹುಡ್ಗಿಗೆ ನಿನ್ ಮೇಲೆ ನನ್ಗೆ ಪ್ರೀತಿ ಇದೆ ಕಣೆ ಅಂತ ನಾನೇ ಡೈರೆಕ್ಟ್ ಆಗಿ ಹೇಳಿದ್ರು ಅದು ಕೂಡ ಅರ್ಥ ಆಗ್ತಿಲ್ವಲ್ಲ. ಮಾಡ್ತೀನಿ, ನಿನ್ನನ್ನ ತುಂಬಾ ಚೆನ್ನಾಗೇ ರಿಪೇರಿ ಮಾಡ್ತೀನಿ. ಆ ರಿಪೇರಿ ಮಾಡೋ ಕೆಲ್ಸ, ಆ ಟೈಮು ಈಗ್ಲಿಂದನೇ ಶುರುವಾಗಿದೆ ಅನ್ಕೋ ಅಂತ ಮನದಲ್ಲೇ ಅಂದುಕೊಂಡ ಅಭಯ್, ನನ್ನ ಕೈಯಲ್ಲಿ ನೀನು ಅನ್ನ ತಿನ್ನದೆ ಹೋದ್ರೆ ಅದಕ್ಕೆ ಪನಿಷ್ಮೆಂಟ್ ಇರುತ್ತೆ ಅಷ್ಟೇ, ಯೋಚನೆ ಮಾಡು ಅಂತಾನೆ. ಪನಿಷ್ಮೆಂಟಾ, ಏನದು ಅಂತ ಕೇಳ್ತಾಳೆ ಆರಾಧ್ಯ. ಏನಾದ್ರೂ ಆಗಿರಬಹುದು, ನನ್ನ ಮೂಡ್ ಮೇಲೆ ನಿನ್ನ ಪನಿಷ್ಮೆಂಟ್ ಡಿಪೆಂಡ್ ಆಗಿರತ್ತೆ. ರೂಮಲ್ಲಿ ಶರ್ಟ್ ಬಟನ್ ಬಿಚ್ಚು ಅಂತ ಹೇಳಿದ ಹಾಗೆ ರೊಮ್ಯಾಂಟಿಕ್ ಆಗಿ ಮತ್ತೇನಾದ್ರೂ ಪನಿಷ್ಮೆಂಟ್ ಕೊಡ್ತೀನಿ ಅಂತಾನೆ ಅಭಯ್. ಅವನ್ ಮಾತಿಗೆ ಮತ್ತೇನು ಮಾತಾಡದ ಆರಾಧ್ಯ ಸೈಲೆಂಟ್ ಆಗಿ ಕೂತ್ಕೊಂಡು ಸುಮ್ನೆ ಬಾಯಿ ತೆರಿತಾಳೆ. ಆಗ ಅಭಯ್, ಗುಡ್ ಗರ್ಲ್, ನಿನ್ಗೆ ಹೀಗ್ ಹೇಳಿದ್ರೆ ಮಾತ್ರವೇ ಅರ್ಥ ಆಗೋದು ಅಂತ ಆರಾಧ್ಯಗೆ ಊಟ ಮಾಡಿಸ್ತಾ ಇದ್ದಾನೆ. ಅಮೃತ ಕೂಡ ತನಗೆ ಊಟ ಬೇಡ ಅಂತ ಹೇಳಿದಾಗ ಹೀಗೆ ಏನೇನೋ ಸರ್ಕಸ್ ಮಾಡಿ ಅವಳಿಗೂ ಊಟ ಮಾಡಿಸ್ತಾ ಇದ್ದ ಅಭಯ್ ಈಗ ಆರಾಧ್ಯಗೆ ಕೂಡ ಊಟ ಮಾಡಿಸ್ತಾ ಇದ್ರೆ ಅಮೃತ ನೆನ್ಪಾಗ್ತಾ ಇದ್ದಾಳೆ ಅವನಿಗೆ. ಅವನನ್ನೇ ಗಮನಿಸ್ತಾ ಇರೋ ಆರಾಧ್ಯಗೆ ಅವನ ಕಣ್ಣಲ್ಲಿ ಮೂಡಿರೋ ಕಣ್ಣೀರ ಪೊರೆಯನ್ನ ಕಂಡು ಅಭಯ್ ಬಹುಶಃ ಅಮೃತನೇ ನೆನಪು ಮಾಡ್ಕೊಳ್ತಾ ಇರಬಹುದು ಅಂದ್ಕೊಂಡು, ಅಭಯ್ ಏನ್ ಯೋಚನೆ ಮಾಡ್ತಾ ಇದೀಯಾ ಅಂತ ಕೇಳ್ತಾಳೆ ಆರಾಧ್ಯ. ಆರಾಧ್ಯ ಧ್ವನಿಗೆ ತಕ್ಷಣ ವಾಸ್ತವಕ್ಕೆ ಬಂದ ಅಭಯ್, ಏನೂ ಇಲ್ಲ ನಿನ್ ಬಗ್ಗೆಯೇ ಅಂತಾನೆ. ಅಮೃತ ಬಗ್ಗೆ ಮತ್ತೆ ಮತ್ತೆ ಮಾತಾಡಿ ಆರಾಧ್ಯ ಮನಸ್ಸಿಗೆ ನೋವು ಮಾಡೋಕೆ ಇಷ್ಟಪಡದವನು ನಿನ್ ಬಗ್ಗೆಯೇ ಅಂತ ಹೇಳಿದ್ದ ಅಭಯ್. ನನ್ನ ಬಗ್ಗೆನಾ, ಏನದು ಅಂತ ಕೇಳ್ತಾಳೆ ಆರಾಧ್ಯ. ಏನು ಅಂತ ಕೇಳಿದ್ರೆ ಏನ್ ಹೇಳಿ, ನನ್ನ ಮನದಲ್ಲಿ ನಿನ್ನ ಬಗ್ಗೆ ಏನೇನೋ ಅನ್ಕೊಂಡಿದೀನಿ, ಅದೆಲ್ಲವನ್ನ ನಾನು ನಿನ್ ಹತ್ರ ಹೇಳಿದ್ರೆ ನೀನು ನೋವು ಪಡ್ತೀಯೇನೋ, ಅದಕ್ಕೆ ಹೇಳಲ್ಲ, ಹೋಗ್ಲಿ ಬಿಡು, ಅದೆಲ್ಲ ಯಾಕೀಗ, ಮೊದ್ಲು ಊಟ ಮಾಡು ಅಂತ ಅವಳ ಬಾಯಿ ಹತ್ರ ತುತ್ತು ಹಿಡಿತಾನೆ ಅಭಯ್.
ಆದ್ರೆ ಆರಾಧ್ಯ ಮಾತ್ರ ತುಂಬಾ ಸೀರಿಯಸ್ ಆಗಿ, ನಾನ್ ತಿನ್ನಲ್ಲ, ನೀನು ನನ್ ಬಗ್ಗೆ ಏನ್ ಅನ್ಕೊಂಡಿದೀಯೋ ನಾನು ತಿಳ್ಕೋಬೇಕು, ಹೇಳು ಅಭಯ್ ಅಂತ ಕೇಳ್ತಾಳೆ. ನೀನು ಒಬ್ಳು ಹೆದ್ರು ಪುಕ್ಲಿ ಅನ್ಕೊಂಡಿದೀನಿ, ನಿಜಾನೇ ಅಲ್ವಾ ನಾನ್ ಅನ್ಕೊಂಡಿರೋದು ಅಂತ ಕೇಳ್ತಾನೆ ಅಭಯ್. ಆರಾಧ್ಯ ಅವನ್ ಮಾತನ್ನ ಕೇಳಿ ಕಣ್ಣನ್ನ ದೊಡ್ಡದಾಗಿ ಮಾಡಿ, ನಾನು ಹೆದ್ರು ಪುಕ್ಲಿನಾ? ನಾನು ಹೆದ್ರು ಪುಕ್ಲಿ ಅಂತ ಅದು ಹೇಗೆ ನೀನು ಡಿಸೈಡ್ ಮಾಡ್ದೆ? ಮದುವೆ ಆದಾಗ್ನಿಂದ ನೀನು ನನ್ನ ಜೊತೆಗೆ ಇಷ್ಟು ಕ್ಲೋಸ್ ಆಗಿರೋದು ಇದೇ ಮೊದ್ಲು. ನನ್ನನ್ನ ನೋಡಿದ್ರೆ ಯಾರೋ ಶತ್ರುವನ್ನ ನೋಡೋ ಹಾಗೆ ಫೀಲ್ ಆಗ್ತಾ ಇದ್ದೆ ನೀನು. ಅದು ಯಾವ ಗಾಳಿ ಸೋಕ್ತೋ ಏನೋ, ಸಂಜೆಯಿಂದ ಆರು ಆರು ಅಂತ ನನಗೆ ಉಸಿರಾಡೋಕ್ಕೂ ಬಿಡ್ತಾ ಇಲ್ಲ ನೀನು. ಹಾಗಿರುವಾಗ ಇಷ್ಟು ಕಡಿಮೆ ಸಮಯದಲ್ಲಿ ನನ್ ಬಗ್ಗೆ ನಿನಗೆ ಏನ್ ಗೊತ್ತು ಅಂತ ನನ್ನನ್ನ ಹೆದ್ರು ಪುಕ್ಲಿ ಅಂತಿದ್ಯಾ ಅಂತ ಕೇಳ್ತಾಳೆ ಆರಾಧ್ಯ. ಅವಳ ಮಾತನ್ನ ಕೇಳಿದ ಅಭಯ್ ನಗ್ತಾ, ನಾನು ಹೆದ್ರು ಪುಕ್ಲಿ ಅಂತ ಮಾತ್ರವೇ ಹೇಳ್ದೆ, ಆದ್ರೆ ನೀನು ನನ್ನ ದೃಷ್ಟಿಯಲ್ಲಿ ಇನ್ನೂ ಹೇಗ್ ಹೇಗೋ ಕಾಣಿಸ್ತೀಯ. ದೊಡ್ಡ ಕಾಲಿಫ್ಲವರ್ ನೀನು, ಹುಟ್ಟು ದಡ್ಡಿ ನೀನು, ತಿಳುವಳಿಕೆ ಇಲ್ದೇ ಇರೋಳು ಅಂತಾನೆ ಅಭಯ್. ಅಭಯ್ ಮಾತುಗಳನ್ನ ಕೇಳಿದ ಆರಾಧ್ಯ ಕೋಪದಿಂದ, ನನ್ನನ್ನೇ ಅನ್ಬಾರದ ಮಾತುಗಳನ್ನ ಅಂತೀಯ, ಇರು ಅತ್ತೆಗ್ ಹೇಳ್ತೀನಿ ಅಂತ ಆರಾಧ್ಯ ಹೇಳಿದ ಕೂಡ್ಲೆ ಅಭಯ್ ಆರಾಧ್ಯ ತಲೆ ಮೇಲೊಂದು ಸಣ್ಣಗೆ ಮುಟ್ಕಿ, ಇದಕ್ಕೆ ಹೇಳಿದ್ದು ಹೆದ್ರು ಪುಕ್ಲಿ ಅಂತ, ಇಲ್ಲಾಂದ್ರೆ ಏನಾದ್ರೂ ಆಗ್ಲಿ ಫೇಸ್ ಟು ಫೇಸ್ ಮಾತಾಡ್ಬೇಕು, ಎದುರಿಸ್ಬೇಕು, ಹಾಗಿರ್ಬೇಕು ಈ ಕಾಲದ ಹುಡುಗಿಯರು. ಆದ್ರೆ ನೀನ್ ಮಾತ್ರ ಯಾರಾದ್ರೂ ಏನಾದ್ರೂ ಅಂದ್ರೆ ಅವ್ರಿಗೆ ಹೇಳ್ತೀನಿ ಇವ್ರಿಗೆ ಹೇಳ್ತೀನಿ ಅಂತ ಹೇಳ್ತೀಯಲ್ಲ, ಹಾಗೆ ಹೇಳಿದ್ರೆ ನೀನು ಎದುರಿಗಿರೋರನ್ನ ನೋಡಿ ಭಯಪಟ್ಟ ಲೆಕ್ಕವೇ ತಾನೆ? ಅವರನ್ನ ನಿನಗೆ ಏನು ಮಾಡೋಕ್ಕಾಗಲ್ಲ ಅಂತ ಅರ್ಥ ತಾನೆ? ಅದನ್ನ ನಿನ್ನ ಎದುರಿಗಿರೋರು ಅಡ್ವಾಂಟೇಜ್ ಆಗಿ ತಗೊಂಡು ಬಾಯಿಗೆ ಬಂದ ಹಾಗೆ ಮಾತಾಡ್ತಾ ಇದ್ರೆ ಮೌನವಾಗಿ ಸುಮ್ಮನೆ ಇರ್ತೀಯ. ಹಾಗಿರುವಾಗ ನೀನು ಹೆದ್ರು ಪುಕ್ಲಿ ತಾನೆ ಅಂತಾನೆ ಅಭಯ್. ಅವನು ಹೇಳಿದ ಮಾತುಗಳು ನಿಜವೇ. ನಾನು ಶ್ವೇತಾ ಅಕ್ಕ ಹಾಗೆ ಚಿಕ್ಕಮ್ಮನ ಮಾತುಗಳಿಗೆ ಎದುರು ಮಾತಾಡದೆ ಸುಮ್ಮನೆ ಇರೋದಕ್ಕೆ ಹೀಗೆ ಹೇಳ್ತಾ ಇದ್ದಾನೆ ಅನ್ನೋದನ್ನ ಅರ್ಥ ಮಾಡ್ಕೊಂಡ ಆರಾಧ್ಯ, ಯಾರೋ ಏನೋ ಅಂದ್ರೆ ನಾನ್ಯಾಕೆ ಸುಮ್ಮನೆ ಇರ್ತೀನಿ ಅಭಯ್? ಅವರೇನು ಬೇರೆಯವರಲ್ಲ, ನನ್ನವರು. ನನ್ನ ತಾಯಿ ಸ್ಥಾನದಲ್ಲಿ ನಿಂತು ಬೆಳೆಸಿದ ನನ್ನ ಚಿಕ್ಕಮ್ಮ ಅವರು. ಶ್ವೇತಾ ನನ್ನ ಅಕ್ಕ. ನಾವಿಬ್ರು ಒಂದೇ ತಾಯಿ ಹೊಟ್ಟೆಯಲ್ಲಿ ಹುಟ್ಟದೇ ಇದ್ರು ನಮ್ಮಿಬ್ರಿಗೂ ತಂದೆ ಒಬ್ರೆ. ನಮ್ಮನ್ನ ಯಾರೇ ಬೇರೆ ಮಾಡಬೇಕು ಅನ್ಕೊಂಡ್ರು ನಾನು ಅವರಿಂದ ದೂರ ಆಗಲ್ಲ. ಅವರು ನನ್ನವರು ಅಭಯ್. ನನ್ನನ್ನ ಬೆಳೆಸಿರೋ ನನ್ನ ಚಿಕ್ಕಮ್ಮನಿಗೆ ನನಗೆ ಏನ್ ಬೇಕಾದ್ರೂ ಹೇಳೋ ಹಕ್ಕಿದೆ. ನನ್ನ ಜೊತೆಯಲ್ಲಿ ಹುಟ್ಟಿರೋ ನನ್ನ ಅಕ್ಕ ನನಗೆ ಏನಾದ್ರೂ ಅಂದ್ರೂ ಅದನ್ನ ಸಹಿಸೋ ಶಕ್ತಿ ನನಗಿದೆ ಅಂತಾಳೆ ಆರಾಧ್ಯ.
ಆರಾಧ್ಯ ಮಾತುಗಳನ್ನ ಕೇಳ್ತಾ ಇರೋ ಅಭಯ್, ನೀನು ಬರೀ ಮಾಮೂಲಿ ಕಾಲಿಫ್ಲವರ್ ಅಲ್ಲ ಕಣೆ, ಅದಕ್ಕಿಂತ ಇನ್ನೂ ದೊಡ್ಡ ಎಕ್ಸ್ಟ್ರಾಡಿನರಿ ಕಾಲಿಫ್ಲವರು. ನೀನನ್ನ ಯಾರಾದ್ರೂ ಏನಾದ್ರೂ ಅಂದ್ರೆ ನೀನು ಸುಮ್ನಿರ್ಬಹುದು, ಆದ್ರೆ ನಾನು ಸುಮ್ನೆ ಇರಲ್ಲ. ನನ್ ಮುಂದೆಯೇ ನನ್ ಹೆಂಡ್ತಿನ ಏನೇನೋ ಅಂತ ಇದ್ರೆ ಅದನ್ನ ನಾನು ನೋಡ್ಕೊಂಡು ಹೇಗೆ ಸುಮ್ನೆ ಇರ್ಲಿ? ಇನ್ಮೇಲಿಂದ ಈ ಅಭಯ್ ಬದ್ಲಾದ್ರೆ ಹೇಗಿರುತ್ತೆ ಅಂತ ತೋರಿಸ್ತೀನಿ ಅಂತ ಮನದಲ್ಲೇ ಅಂದುಕೊಂಡ ಅಭಯ್, ನಿಮ್ಮ ಅಕ್ಕ ಸರಿಯಾಗಿ ತಿಂದಿಲ್ಲ ಅನ್ಸತ್ತೆ, ಹೋಗಿ ಇನ್ನೊಂದ್ ಸ್ವಲ್ಪ ಊಟ ಮಾಡ್ಸು ಅಂತಾನೆ. ಅಭಯ್ ಬೇಕು ಅಂತಾನೆ ಹಾಗೆ ಮಾಡ್ದ ಅನ್ನೋದನ್ನ ಅರ್ಥ ಮಾಡ್ಕೊಂಡ ಆರಾಧ್ಯ, ಅಭಯ್ ನೀನು ಬೇಕು ಅಂತಾನೆ ಅಕ್ಕನಿಗೆ ಅಷ್ಟೊಂದು ಅನ್ನ ಬಡಿಸ್ದೆ ಅಲ್ವಾ ಅಂತ ಕೇಳ್ತಾಳೆ. ಅಭಯ್ ನಗ್ತಾ ಹೌದು ಅಂತ ತಲೆ ಆಡಿಸ್ತಾನೆ. ಆರಾಧ್ಯ ಯಾಕೆ ಅಂತ ಕೇಳಿದ್ರೆ ಮತ್ತೊಂದು ತುತ್ತನ್ನ ಆರಾಧ್ಯ ಬಾಯಿಗೆ ಇಟ್ಟ ಅಭಯ್, ಯಾಕೆ ಅಂತ ನೀನೇ ತಿಳ್ಕೊ, ಒಂದ್ ವೇಳೆ ನೀನು ನಾನು ಯಾಕೆ ಹಾಗೆ ಮಾಡ್ದೆ ಅಂತ ಸರಿಯಾಗಿ ತಿಳ್ಕೊಂಡ್ರೆ, ಅರ್ಥ ಮಾಡ್ಕೊಂಡ್ರೆ ನಾನು ಹೇಳಿದ ಮಾತುಗಳನ್ನೆಲ್ಲ ವಾಪಸ್ ತಗೋತೀನಿ. ಒಂದ್ ವೇಳೆ ನೀನು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿಲ್ಲ ಅಂದ್ರೆ, ತಿಳ್ಕೊಳ್ಳಿಲ್ಲ ಅಂದ್ರೆ ನಾನು ಹೇಳಿದ ಹಾಗೆ ನೀನು ದೊಡ್ಡ ಕಾಲಿಫ್ಲವರ್ ಅನ್ನೋದನ್ನ ಒಪ್ಕೋ ಅಂತಾನೆ ಅಭಯ್. ಅವನ್ ಮಾತನ್ನ ಕೇಳಿದ ಆರಾಧ್ಯ ಅಭಯ್ ನನ್ನ ಕೋಪದಿಂದ ನೋಡಿದ ಕೂಡ್ಲೆ ಅಭಯ್ ಜೋರಾಗಿ ನಗ್ತಾನೆ. ಅಭಯ್ ಮನಸ್ಫೂರ್ತಿಯಾಗಿ ಹಾಗೆ ನಗ್ತಾ ಇದ್ರೆ ಅವನ ಆ ನಗು ಆರಾಧ್ಯಗೆ ತುಂಬಾ ಇಷ್ಟ ಆಗತ್ತೆ. ಅಭಯ್ ನಗುವನ್ನ ಇನ್ನು ಸ್ವಲ್ಪ ಹೊತ್ತು ಹಾಗೆ ನೋಡ್ಬೇಕು ಅಂತ ಕೂಡ ಅನಿಸ್ತಾ ಇದೆ ಅವಳಿಗೆ. ಅಭಯ್ ತನ್ ಬಗ್ಗೆ ಏನ್ ಅನ್ಕೊಂಡ್ರು ಪರವಾಗಿಲ್ಲ, ಆದ್ರೆ ಯಾವಾಗ್ಲೂ ಹೀಗೆ ನಗ್ತಾ ಇದ್ರೆ ಸಾಕು ಅನ್ಕೊಂಡು ಅವನನ್ನೇ ನೋಡ್ತಾ ಇದ್ದಾಳೆ ಆರಾಧ್ಯ. ಆದ್ರೆ ಅದು ಯಾವಾಗ ಬಾಗಿಲ ಬಳಿ ಬಂದು ನಿಂತು ಇವರನ್ನೇ ಗಮನಿಸ್ತಾ ಇದ್ದಾಳೋ ಶ್ವೇತಾ ಗೊತ್ತಿಲ್ಲ. ಆರಾಧ್ಯ ಅಭಯ್ಗೆ ಪ್ರೀತಿಯಿಂದ ಊಟ ಮಾಡಿಸ್ತಾ ಇದ್ರೆ ಅದನ್ನ ನೋಡ್ತಾ ಇರೋ ಶ್ವೇತಾಗೆ ಕೋಪ ಬರ್ತಾ ಇದೆ ಆರಾಧ್ಯ ಮೇಲೆ. ಹೀಗಾಗ್ಬಾರ್ದು, ಖಂಡಿತ ಹೀಗೆಲ್ಲ ನಡಿಬಾರ್ದು, ಈ ಆರಾಧ್ಯ ಇಷ್ಟು ಖುಷಿಯಾಗಿ ಇರಬಾರ್ದು, ಅವಳು ಕೂತಿರೋ ಸ್ಥಾನ ನನ್ನದು, ನನಗೆ ಮಾತ್ರವೇ ಸ್ವಂತ ಅಂತ ಅನ್ಕೊಳ್ತಾ ಇರೋವಾಗ್ಲೇ ಗಾರ್ಡನ್ ಇಂದ ಎಲ್ರೂ ವಾಪಸ್ ಬರ್ತಾ ಇದ್ದಾರೆ ಅನ್ಸಿ ನಾರ್ಮಲ್ ಆಗಿ ಬದ್ಲಾಗಿ ಆಗ ತಾನೇ ಒಳಗಡೆಗೆ ಬರ್ತಾ ಇರೋ ಹಾಗೆ, ಭಾವ ಊಟ ಮಾಡೋದ್ಯಾ ಅಂತ ಕೇಳ್ಕೊಂಡು ಒಳಗಡೆಗೆ ಬರ್ತಾಳೆ ಶ್ವೇತಾ. ಶ್ವೇತಾ ಮಾತುಗಳನ್ನ ಕೇಳಿದ ಅಭಯ್ ಕೈ ತೊಳೆದ್ಕೊಳ್ತಾ, ಹಾ ತಿಂದಾಯ್ತು, ತಿಂದಿದ್ದು ಕೂಡ ಅರ್ಗ್ ಹೋಯ್ತು, ಮಲಗ್ತೀನಿ, ಗುಡ್ ನೈಟ್ ಅಂತ ಹೇಳಿ ಆರಾಧ್ಯ ಕಡೆಗೆ ನೋಡಿ ನಗ್ತಾ ತನ್ನ ರೂಮಿಗೆ ಹೋಗ್ತಾನೆ ಅಭಯ್. ತಾನು ಅಷ್ಟು ಪ್ರೀತಿಯಿಂದ ಮಾತಾಡ್ಸಿದ್ರು ಕೂಡ ತನ್ನ ಜೊತೆ ಸರಿಯಾಗಿ ಮಾತಾಡದೆ ಹೋದ ಅಭಯ್ ಮೇಲೆ ಇನ್ನೂ ಜಾಸ್ತಿ ಕೋಪ ಬರುತ್ತೆ ಶ್ವೇತಾಗೆ. ತಕ್ಷಣ ಆ ಕೋಪವನ್ನ ಆರಾಧ್ಯ ಮೇಲೆ ಶಿಫ್ಟ್ ಮಾಡಿಕೊಂಡು, ನಿನ್ನ ವಿಷಯನ ಆದಷ್ಟು ಬೇಗ ಮುಗಿಸ್ತೀನಿ ಕಣೆ, ಅಲ್ಲಿವರೆಗೂ ಎಷ್ಟು ನಗ್ತೀಯೋ ನಗು, ಅಂತ ಆರಾಧ್ಯನೇ ಕೋಪದಿಂದ ನೋಡ್ತಾ ಮೇಲ್ಗಡೆ ರೂಮಿಗೆ ಹೋಗ್ತಾಳೆ ಶ್ವೇತಾ. ರಾತ್ರಿ ಎಲ್ರೂ ಮಲಗಿದ ಮೇಲೆ ಕೃಷ್ಣವೇಣಿ ಅವರ ಬಲವಂತಕ್ಕೆ ಆರಾಧ್ಯ ಅಭಯ್ ರೂಮಿಗೆ ಹೋಗ್ತಾಳೆ. ಒಂದ್ ವೇಳೆ ಅಭಯ್ ನಿನಗೆ ಏನಾದ್ರೂ ಅಂದ್ರೆ ಅದು ಯಾರಿಗೂ ತಿಳಿದಂತೆ ಮೇಲಿರೋ ಇನ್ನೊಂದು ರೂಮಲ್ಲಿ ಮಲ್ಕೋ ಅಂತ ಕೃಷ್ಣವೇಣಿ ಅವರು ಮೊದ್ಲೇ ಹೇಳಿದ್ರಿಂದ ಭಯದಿಂದಲೇ ಅಭಯ್ ರೂಮಿಗೆ ಹೋಗ್ತಾಳೆ ಆರಾಧ್ಯ. ಅಭಯ್ ಹರ್ಷ್ ಪಕ್ಕದಲ್ಲಿ ಕೂತು ಲ್ಯಾಪ್ಟಾಪ್ ಅಲ್ಲಿ ಏನೋ ವರ್ಕ್ ಮಾಡ್ತಾ ಇದ್ದ. ಆರಾಧ್ಯ ರೂಮ್ ಒಳಗಡೆ ಬಂದ ಕೂಡ್ಲೆ ತಲೆ ಎತ್ತಿ ಒಮ್ಮೆ ಅವಳ ಕಡೆಗ್ ನೋಡಿ ಮತ್ತೆ ತನ್ನ ಕೆಲಸದಲ್ಲಿ ಮುಳುಗಿ ಹೋಗ್ತಾನೆ ಅಭಯ್. ಆದ್ರೆ ಆರಾಧ್ಯ ಮಾತ್ರ ಅಭಯ್ ಏನಂತಾನೋ ಅಂತ ಒಂದೆರಡು ನಿಮಿಷ ಅಲ್ಲೇ ನಿಂತು ನೋಡಿ ತಾನು ಬಂದಿದ್ದೀನಿ ಅನ್ನೋದನ್ನ ಮತ್ತೊಮ್ಮೆ ಗುರ್ತು ಮಾಡೋದಕ್ಕೆ ಗಂಟಲ್ನಲ್ಲಿ ಸಣ್ಣದಾಗಿ ಶಬ್ದ ಮಾಡ್ತಾಳೆ ಕೆಮ್ಮೋ ತರ. ಆಗ ಆರಾಧ್ಯ ಕಡೆಗೆ ನೋಡಿದ ಅಭಯ್, ಸುಮ್ನೆ ಸೈಲೆಂಟ್ ಆಗಿ ಬಂದು ಮಲ್ಕೊಂಡ್ರೆ ನಿನಗೆ ಒಳ್ಳೇದು, ಇಲ್ಲ ಅಂದ್ರೆ ಈವ್ನಿಂಗ್ ಮಾಡಿದ ಹಾಗೆ ಮತ್ತೆ ಏನ್ ಮಾಡ್ತೀನೋ ನನಗೆ ಗೊತ್ತಿಲ್ಲ ಅಂತ ಅವನು ಹೇಳಿದ ಕೂಡ್ಲೆ ಆರಾಧ್ಯ ಮಾತ್ರ ಅವನ್ ಮಾತನ್ನ ಕೇಳಿ, ಏನಿದು ಅಭಯ್ ನಿನ್ನ ಬ್ಲ್ಯಾಕ್ ಮೇಲ್, ಎಲ್ಲಿ ಮಲಗೋದು ಅಂತ ಹೇಳಿದ್ರೆ ನನ್ ಪಾಡಿಗೆ ನಾನು ಮಲ್ಕೋತೀನಿ ಅಂತಾಳೆ. ಅವಳ ಮಾತನ್ನ ಕೇಳಿದ ಅಭಯ್ ತನ್ನ ಮಂಚವನ್ನ ನೋಡ್ತಾ, ನನ್ನ ಮಂಚದ ಮೇಲೆ ಇನ್ನೂ ಇಬ್ರು ಆರಾಮಾಗಿ ಮಲಗಬಹುದು, ನಿನಗೇನು ಅಭ್ಯಂತರ ಇಲ್ಲ ಅಂದ್ರೆ ನನ್ ಜೊತೆಗೆ ಇಲ್ಲೇ ಮಂಚದ ಮೇಲೆ ಮಲ್ಕೋ ಅಂತ ಭುಜವನ್ನ ಎಗರಿಸಿ ಹೇಳಿದ ಕೂಡ್ಲೆ ಆರಾಧ್ಯ ಮುಖದಲ್ಲಿ ಬೆವರ ಹನಿಗಳು ಮೂಡಿತ್ತು ಅವನ ಮಾತುಗಳನ್ನ ಕೇಳಿ. ಏನೂ ಬೇಡ, ನಾನು ಕೆಳಗಡೆನೆ ಮಲ್ಕೋತೀನಿ ಅಂತ ಸೋಫಾ ಮೇಲೆ ಇದ್ದ ಚಿಕ್ಕ ಪಿಲ್ಲೋನ ತಗೊಂಡು ನೆಲದ ಮೇಲೆ ಹಾಕಿ ಮಂಚದ ಮೇಲಿದ್ದ ಬ್ಲ್ಯಾಂಕೆಟ್ ತಗೊಂಡು ಅದನ್ನ ನೆಲದ ಮೇಲೆ ಹಾಸ್ಕೊಂಡು ಮಲಗ್ತಾಳೆ ಆರಾಧ್ಯ. ಓಯ್, ನೀನು ನನ್ನ ಬ್ಲ್ಯಾಂಕೆಟ್ನ ಹಾಸ್ಕೊಂಡು ಮಲ್ಕೊಂಡ್ರೆ ನಾನೇನ್ ಹೊತ್ಕೊಳ್ಳಿ ಅಂತ ಕೇಳ್ತಾನೆ ಅಭಯ್. ನನ್ಗಿದನ್ ಬಿಟ್ಟು ಬೇರೆ ಯಾವುದು ಕಾಣಿಸ್ಲಿಲ್ಲ ಅಭಯ್, ಒಂದ್ ವೇಳೆ ಬೇರೆದೇನಾದ್ರೂ ಇದ್ರೆ ನನಗ್ ಕೊಟ್ಟು ನೀನು ಇದನ್ ತಗೋ ಅಂತಾಳೆ ಆರಾಧ್ಯ. ಆರು ಪ್ಲೀಸ್ ಎದ್ದು ಸೋಫಾ ಮೇಲೆ ಮಲ್ಕೋ, ಕೆಳಗಡೆಗ್ ಮಾತ್ರ ಮಲಗ್ಬೇಡ ಪ್ಲೀಸ್ ಅಂತಾನೆ ಅಭಯ್. ಅಭಯ್ ಪ್ಲೀಸ್ ಅಂತ ಹೇಳಿದ ಕೂಡ್ಲೆ ಆರಾಧ್ಯಗೆ ಯಾವುದೋ ಒಂದ್ ರೀತಿ ಫೀಲ್ ಆಗಿ ಅವನ್ ಬ್ಲ್ಯಾಂಕೆಟ್ನ ವಾಪಸ್ ಅವನ್ ಕೈಗೆ ಕೊಟ್ಟು ಸೋಫಾ ಮೇಲೆ ಹೋಗಿ ಮಲಗ್ತಾಳೆ. ನನ್ನ ರೂಮಿಗೆ ಬರೋವಾಗ ಹಾಲಿನ ಗ್ಲಾಸ್ ಹಿಡಿದು ಬರ್ಬೇಕಾದವಳು ನೀನು, ಭಯ ಪಟ್ಕೊಂಡು ಬಂದಿದ್ಯಾ. ನನ್ನ ಅರ್ಧಾಂಗಿ ಆಗಿರೋ ನೀನು ಹೀಗೆ ಕೆಳಗಡೆ ಮಲ್ಕೋತಾ ಇದ್ರೆ ನನಗೆ ನಿದ್ರೆ ಹೇಗೆ ಬರುತ್ತೆ? ನನ್ನ ಮಂಚದ ಮೇಲಿರೋ ನಿನ್ನ ಖಾಲಿ ಪ್ಲೇಸ್ಗೆ ವಿರಹ ವೇದನೆ ಇನ್ನು ಅದು ಯಾವಾಗ ಕಡಿಮೆ ಆಗತ್ತೋ? ನಿನ್ನನ್ನ ಸ್ವಲ್ಪ ಸ್ವಲ್ಪವೇ ನನ್ನ ಕಡೆಗೆ ಸೆಳೆದ್ಕೊಳ್ತಾ ಆಮೇಲೆ ಹೇಳ್ತೀನಿ ನನ್ನ ಪ್ರೀತಿಯ ವಿಷಯನ. ಈಗ್ಲೇ ಹೇಳಿದ್ರೆ ನೀನು ನನ್ನ ಬಗ್ಗೆ ಎಲ್ಲಿ ತಪ್ಪಾಗಿ ತಿಳ್ಕೋತೀಯೋ ಅಂತ ಭಯ ಕಣೆ ನನಗೆ ಯಾರು ಅಂದ್ಕೊಳ್ತಾನೆ ಮನದಲ್ಲೇ ಅಭಯ್.
ಪ್ರತಿದಿನವೂ ಆರಾಧ್ಯನ ನೋಡೋಕೆ ಸರ್ಕಸ್ ಮಾಡ್ತಾ ಇದ್ದ ಅಭಯ್ಗೆ ಇವತ್ತು ಆರಾಧ್ಯ ತನ್ನ ಕಣ್ಣ ಮುಂದೆ ಇರೋದ್ರಿಂದ ಅವಳನ್ನೇ ಕಣ್ ತುಂಬಿಕೊಳ್ತಾ ಅದು ಯಾವಾಗ ನಿದ್ರೆಗೆ ಜಾರದ್ನೋ ಅವನಿಗೆ ಗೊತ್ತಿಲ್ಲ. ಆರಾಧ್ಯ ಕೂಡ ಮೊದಲ ಸಲ ಹೀಗೆ ಅಭಯ್ ಜೊತೆ ಅವನ ರೂಮಲ್ಲಿ ಏಕಾಂತವಾಗಿ ಮಲಗಿರೋದಕ್ಕೆ ಸ್ವಲ್ಪ ಕಂಗಾಲಾದ್ರೂ ಅಭಯ್ ಸಂಜೆಯಿಂದ ಅವಳ ಜೊತೆ ನಡ್ಕೊಳ್ತಾ ಇರೋ ರೀತಿಯನ್ನ ನೆನಪಿಸ್ಕೊಂಡವಳಿಗೆ ನಿದ್ರೆ ಮಾತ್ರ ಅವಳ ಹತ್ತಿರ ಸುಳಿತಾ ಇಲ್ಲ. ಅಭಯ್ ಕೇವಲ ಫ್ರೆಂಡ್ಲಿಯಾಗಿ ಮಾತಾಡಿದ್ದು ಅಲ್ಲದೆ ತಾನೇ ಅವನ ಕೈಯಾರೆ ಅನ್ನ ತಿನ್ಸಿದ್ದನ್ನ ನೆನೆದು ಯಾವುದೋ ಒಂದು ರೀತಿಯ ಅರಿಯದ ಹೊಸ ಭಾವ, ಅದರಲ್ಲೂ ತಾನು ಅನ್ನ ತಿನ್ಸೋವಾಗ ಅವನ ತುಟಿಗಳು ಅವಳ ಬೆರಳುಗಳಿಗೆ ಮೆತ್ತಗೆ ತಾಕ್ತಾ ಇದ್ದದ್ದನ್ನ, ಆ ಸ್ಪರ್ಶವನ್ನ ನೆನಪಿಸ್ಕೊಂಡವಳಿಗೆ ಒಂದು ಕ್ಷಣ ಮೈಯೆಲ್ಲ ಜುಮ್ ಅಂದಿತ್ತು. ಅಭಯ್, ನೀನು ನಿಜವಾಗ್ಲೂ ನನ್ ಜೊತೆ ಇಷ್ಟು ಚೆನ್ನಾಗಿ ಮಾತಾಡೋದ್ಯಾ, ಇಲ್ಲ ನನ್ನ ಅಪ್ಪಾಜಿ ನೋವು ಪಡ್ತಾರೆ ಅಂತ ನಟಿಸ್ತಾ ಇದೀಯಾ ಏನೋ ಗೊತ್ತಿಲ್ಲ. ಆದ್ರೂ ನೀನು ನನ್ ಜೊತೆ ನಡ್ಕೊಂಡ ರೀತಿ ಏನೋ ಒಂದ್ ರೀತಿ ಹೊಸ್ದಾಗಿದೆ ಅನ್ಕೊಂಡು ಅಭಯ್ ಕಡೆಗೆ ತಿರುಗ್ತಾಳೆ ಆರಾಧ್ಯ. ಆಕಾಶದಲ್ಲಿರೋ ಚಂದ ಮಾಮನ ಬೆಳಕು ರೂಮ್ ಒಳಗೆಲ್ಲ ಪ್ರವಹಿಸ್ತಾ ಇದ್ರೆ ಆ ಬೆಳಕಲ್ಲಿ ಅಭಯ್ ಮುಖ ನಿಜವಾಗ್ಲೂ ಹೊಳಿತಾ ಇರೋ ಚಂದ ಮಾಮನ ಹಾಗೆ ಅನ್ನಿಸ್ತಾ ಇದೆ ಆರಾಧ್ಯ ಕಣ್ಣಿಗೆ. ಅವನನ್ನೇ ನೋಡ್ತಾ ನಿದ್ರೆಗೆ ಜಾರ್ತಾಳೆ ಆರಾಧ್ಯ. ಆದ್ರೆ ಇತ್ತ ಶ್ವೇತಾ ಮಾತ್ರ, ಅಮ್ಮ ನನಗೆ ಆಗ್ತಾ ಇಲ್ಲ ಕಣೆ, ಹೊಟ್ಟೆ ತುಂಬಾ ನೋವಾಗ್ತಿದೆ, ಏನಾದ್ರೂ ಮಾಡೆ ಪ್ಲೀಸ್ ಅಂತ ಅರ್ಚಾಡ್ತಾ ಇದ್ದಾಳೆ. ಮಗಳ ವೇದನೆಯನ್ನ ನೋಡೋಕ್ಕಾಗ್ದೆ ಜಾನಕಿ ಅಡ್ಗೆ ಮನೆಗೆ ಹೋಗಿ ಬಿಸಿನೀರನ್ನ ತಂದು ಕುಡಿಸ್ತಾರೆ. ಶ್ವೇತಾ ಬೇಕು ಬೇಕು ಅಂತ ಮಾಡ್ಕೊಂಡಿರೋ ಈ ಕೆಲ್ಸಕ್ಕೆ ಜಾನಕಿ ತಾನೇ ಏನ್ ಮಾಡ್ತಾರೆ? ಅದಕ್ಕೆ ಶ್ವೇತಾ ನೋವನ್ನ ನೋಡೋಕಾಗ್ದೆ, ಬಾಯ್ ಮುಚ್ಚೆ, ನೀನು ಕಿರ್ಚೋದು ಎಲ್ರೂ ಕೇಳಿಸ್ಕೊಂಡು ಇಲ್ಲಿಗ್ ಬರ್ತಾರೆ ಅಷ್ಟೆ ಅಂತ ಸುಮ್ನಿರಿಸ್ತಿದ್ದಾರೆ ಜಾನಕಿ ಶ್ವೇತಾನ. ರಾಮನಾಥ ಅವರು ಮಾತ್ರ ಶ್ವೇತಾ ಅಷ್ಟು ಅರಚ್ತಾ ಇದ್ರು ಅದ್ರ ಬಗ್ಗೆ ಗಮನ ಕೊಡದೆ ತಂಪಾಡಿಗ್ ತಾವು ಮಲಗಿದ್ದಾರೆ. ಅದನ್ನ ನೋಡಿದ ಜಾನಕಿ, ಏನ್ರಿ ನೀವು ನಮ್ ಮಗ್ಳು ನೋವು ತಡಿಯೋಕಾಗ್ದೆ ಅಳ್ತಾ ಇದ್ರೆ ನೀವು ಮಾತ್ರ ಹೀಗೆ ಆರಾಮಾಗಿ ನಿದ್ರೆ ಮಾಡ್ತಾ ಇದ್ದೀರಾ? ಅವಳು ಅಳ್ತಾ ಇದ್ರೆ ನಿಮ್ಗೆ ನಿದ್ರೆ ಆದ್ರೂ ಹೇಗ್ ಬರ್ತಾ ಇದೆ ಅಂತ ಕೇಳ್ತಾರೆ. ಮಾಡಿದ್ದುಣ್ಣೋ ಮಹಾರಾಯ, ಅವರು ತೋಡಿದ ಗುಂಡಿಯಲ್ಲಿ ಅವರೇ ಬೀಳ್ತಾರೆ. ಇದನ್ನೆಲ್ಲ ನಿನ್ ಮಗಳೇ ಮಾಡ್ಕೊಂಡಿರೋದ್ರಿಂದ ನಾನೇನ್ ಮಾಡೋಕಾಗತ್ತೆ? ಏನೇ ಇದ್ರೂ ಬೆಳಗ್ಗೆ ನೋಡ್ಕೊಳ್ಳೋಣ, ಇಲ್ಲ ಅಂದ್ರೆ ನನ್ನ ಟ್ಯಾಬ್ಲೆಟ್ ಬಾಕ್ಸ್ ಅಲ್ಲಿ ಯಾವ್ದಾದ್ರೂ ಟ್ಯಾಬ್ಲೆಟ್ ಇದ್ರೆ ನೋಡ್ಕೊಂಡು ತಗೋ ಅನ್ನು ಅಂತ ಹೇಳಿ ತಂಪಾಡಿಗೆ ತಾವು ಮಲಗ್ತಾರೆ ರಾಮನಾಥ ಅವರು.
ರಾಮನಾಥ್ ಅವರ ಮಾತುಗಳನ್ನ ಕೇಳಿದ ಶ್ವೇತಾಗೆ ಕೋಪ ಬರುತ್ತೆ. ಜಾನಕಿ ಮಾತ್ರ ನಮ್ಮ ಶ್ವೇತಾಗೆ ಹೀಗೆ ಆಗಿರೋದು ನಿಮ್ಗೆ ಸಂತೋಷ ಆಗಿದೆ ಅಲ್ವಾ ಅಂತ ಎಷ್ಟೇ ಮಾತಾಡಿದ್ರು ರಾಮನಾಥ್ ಅವರು ಮಾತ್ರ ಏನು ಮಾತಾಡದೆ ಸುಮ್ನೆ ಮಲ್ಕೋತಾರೆ. ತಾನು ಎಷ್ಟೊಂದ್ ಮಾತಾಡ್ತಾ ಇದ್ರು ಏನು ಪ್ರತಿಕ್ರಿಯೆ ನೀಡ್ತಾ ಇಲ್ಲ ಅಂತ ಕೋಪಗೊಂಡ ಜಾನಕಿ ರಾಮನಾಥ ಅವರಿಗೆ ಬೈತಾ ಇದ್ರೆ, ಏ ಸಾಕು ನಿಲ್ಸಮ್ಮ, ನನಗೆ ನೋವು ತಡಿಯೋಕಾಗ್ದೆ ಅಳ್ತಾ ಇದ್ರೆ ಅದ್ರಲ್ಲಿ ನಿಮ್ ಜಗಳ ಬೇರೆ, ನಾನು ನನ್ನನ್ನ ನೋಡ್ಕೊಳ್ತೀನಿ, ನೀನು ಹೋಗಿ ಮಲ್ಕೋ ಅಂತ ಹೇಳಿ ತಾನು ಕೂಡ ಹೋಗಿ ತನ್ನ ಮಂಚದ ಮೇಲೆ ಮಲ್ಕೋತಾಳೆ ಶ್ವೇತಾ. ಆದ್ರೆ ಅವಳ ಮನದಲ್ಲಿ ಮಾತ್ರ ಅಭಯ್ ಆರಾಧ್ಯಾಗೆ ತನ್ನ ಕೈಗಳಿಂದ ಊಟ ಮಾಡಿಸಿದ್ದನ್ನ ನೆನಪಿಸ್ಕೊಳ್ತಾ ಇದ್ರೆ ಶ್ವೇತಾಳ ಕೋಪ ಮತ್ತಷ್ಟು ಜಾಸ್ತಿ ಆಗ್ತಾ ಇದೆ. ಲೇ ಆರಾಧ್ಯ, ನೀನಿರೋ ಸ್ಥಾನ ನನ್ನದು, ನೀನು ಅನುಭವಿಸ್ತಾ ಇರೋ ಸುಖ ಕೂಡ ನನ್ನದೇ. ಆವತ್ತು ನಾನು ಭಾವನನ್ನ ನೋಡಿದ್ರೆ ಯಾವುದೇ ಕಾರಣಕ್ಕೂ ನಾನು ಅವರನ್ನ ನಿನಗೆ ಬಿಟ್ಕೊಡ್ತಾ ಇರ್ಲಿಲ್ಲ. ಇಲ್ಲಿಂದ ನಾನು ಹೋಗೋ ಮೊದಲು ಭಾವನ ದೃಷ್ಟಿಯಲ್ಲಿ ನಿನ್ನನ್ನ ಕೀಳು ಮಟ್ಟದವಳನ್ನಾಗಿ ಮಾಡೇ ಹೋಗ್ತೀನಿ ಅಂತ ಅಂದ್ಕೊಂಡು ಮಲಗ್ತಾಳೆ ಶ್ವೇತಾ. ಇತ್ತ ರಾತ್ರಿ ಪೂರ್ತಿ ಸೋಫಾ ಮೇಲೆ ಸರಿಯಾಗಿ ನಿದ್ರೆ ಮಾಡದೇ ಇದ್ದ ಕಾರಣ ಬೆಳಗ್ಗೆ ಸ್ವಲ್ಪ ಲೇಟಾಗಿ ಎಚ್ಚರ ಆಗತ್ತೆ ಆರಾಧ್ಯಾಗೆ. ಎದ್ದ ಕೂಡ್ಲೆ ಅಭಯ್ಗೋಸ್ಕರ ನೋಡಿದ್ರೆ ಅವನೆಲ್ಲೂ ಕಾಣಿಸ್ಲಿಲ್ಲ ಅವಳಿಗೆ ರೂಮಲ್ಲಿ. ಹರ್ಷ್ ಆಗ ತಾನೇ ನಿದ್ರೆಯಿಂದ ಎದ್ದು ಕದ್ಲುತ್ತಾ ಇದ್ದಾನೆ. ಆರಾಧ್ಯ ತಕ್ಷಣ ಎದ್ದು ಅವನ ಹತ್ರಕ್ಕೆ ಹೋಗಿ, ಗುಡ್ ಮಾರ್ನಿಂಗ್ ಬಂಗಾರ, ರಾತ್ರಿ ಪೂರ್ತಿ ಡ್ಯಾಡಿ ಪಕ್ಕ ಚೆನ್ನಾಗಿ ನಿದ್ರೆ ಮಾಡೋದ್ಯಾ ಅಂತ ಮಾತಾಡ್ತಾ ಇದ್ರೆ ಮಾ ಮಾ ಅಂತಿದ್ದಾನೆ ಹರ್ಷ್. ಅಷ್ಟ್ರಲ್ಲೇ ಬಾತ್ರೂಮ್ನಿಂದ ಬರೀ ಟವಲ್ ಸುತ್ಕೊಂಡು ಹೊರಗಡೆಗೆ ಬಂದ ಅಭಯ್ ಹರ್ಷ್ ಜೊತೆ ಆಟ ಆಡ್ತಾ ಇರೋ ಆರಾಧ್ಯನ ನೋಡಿ ತಕ್ಷಣ ಮತ್ತೆ ಬಾತ್ರೂಮ್ ಒಳಗಡೆಗೆ ಓಡ್ ಹೋಗಿ ಲಾಕ್ ಮಾಡ್ಕೊಳ್ತಾನೆ ಅಭಯ್. ಕತೆ ಮುಂದುವರಿಯುತ್ತೆ. ಈ ಕತೆ ನಿಮ್ಗೆ ಇಷ್ಟ ಆಗಿದ್ರೆ ಒಂದ್ ಲೈಕ್ ಮಾಡಿ, ಜೊತೆಗೆ ಕತೆ ಹೇಗ್ ಬರ್ತಿದೆ ಅಂತ ಕಮೆಂಟ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.